ಯಾವುದಾದ್ರೊಂದು ಘಟನೆ ಅಥವಾ ಯಾವುದಾದ್ರೊಂದು ವಿಚಾರ, ನಿಮ್ಮ ಜೀವನದಲ್ಲಿ ನೀವು ಅನುಭವಿಸಿರುವಂತಹ ಒಂದು ನೋವು, ಇದು ನಿಮ್ಮನ್ನು ಪದೇ ಪದೇ ಕಾಡಿ ನಿಮ್ಮ ಒಂದು ಮನಸ್ಸಿನ ಸ್ಥಿತಿಯನ್ನು ಹದಗೆಡಿಸ್ತಾ ಇದ್ದರೆ ನಾನೊಂದು ಬಹಳ ಸುಲಭವಾದಂತಹ ಮುದ್ರವನ್ನು ಹೇಳ್ತಾ ಇದ್ದೇನೆ. ಹಾಗೆ ಮನಸ್ಸನ್ನು ಇದು ನಿಯಂತ್ರಣದಲ್ಲಿರುವುದರ ಜೊತೆಗೆ ನಮ್ಮ ಒಂದು ಮನಸ್ಥಿತಿಯ ಒಂದು ಊರ್ಜವನ್ನು, ಚೈತನ್ಯ ಶಕ್ತಿಯನ್ನು ಹೆಚ್ಚು ಮಾಡುವಂತಹ ಕೆಲಸವನ್ನು ಮಾಡುತ್ತೆ. ಹೇಗೆ ಮಾಡೋದು? ಎಲ್ಲ ಬೆರಳುಗಳನ್ನು ಈ ರೀತಿಯಾಗಿ ಲಾಕ್ ಮಾಡಿ, ಇದು ವಾಯುತತ್ವದ ಬೆರಳು, ಹಾಗೆ ಇದು ಅಗ್ನಿತತ್ವದ ಬೆರಳು. ಇದನ್ನು ಎರಡೂ ಬೆರಳನ್ನು ಈ ರೀತಿಯಾಗಿ ಜೋಡಿಸಬೇಕು. ಇದನ್ನು 10ರಿಂದ 15 ನಿಮಿಷಗಳ ಕಾಲ ಮಾಡೋದ್ರಿಂದ ನಿಮ್ಮ ಮಾನಸಿಕ ಸ್ಥಿತಿ ಉತ್ತಮವಾಗುತ್ತೆ. ಹಾಗೆ ಯಾವುದಾದ್ರೂ ಚಿಂತೆಯಿಂದ ನರಳ್ತಾ ಇದ್ದರೆ, ಬಳಲ್ತಾ ಇದ್ದರೆ ಆ ಚಿಂತೆಯಿಂದ ಹೊರಬರೋದಕ್ಕೂ ಕೂಡ ಬಹಳಷ್ಟು ಸಹಕಾರಿ ಆಗುತ್ತೆ. ನಾನು ಹೇಳುವ ಮುದ್ರಗಳಿರ್ಬೋದು ಅಥವಾ ಪರಿಶುದ್ಧ ಕ್ರಿಯೆಯಲ್ಲಿ ಮಾಡುವಂತಹ ಕೆಲವೊಂದು ಕ್ರಿಯೆಗಳಿರ್ಬೋದು.